ಸ್ನೇಹಿತರೆ ನಮಸ್ಕಾರ, Charitre Plusಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಈ ಬಾರಿ ತುಂಬ ಚೆನ್ನಾಗಿ ಮಳೆಯಾಗಿದೆ. ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಉತ್ತಮವಾದ ಮಳೆಯಾಗಿದೆ. ಕೆಲವೊಂದು ದುರಂತಗಳು ಕೂಡ ಸಂಭವಿಸಿದೆ. ಆದರೆ ರೈತರ ಮೊಗದಲ್ಲಿ ಈ ಬಾರಿ ಮಂದಹಾಸ ಇದೆ. ಕಾರಣ, ರಾಜ್ಯದಲ್ಲಿರುವಂಥ ಬಹುತೇಕ ಎಲ್ಲ ಜಲಾಶಯಗಳು ತುಂಬಿ ತುಳುಕ್ತಾ ಇದೆ. ಕೆಲವೊಂದು ಜಲಾಶಯಗಳು ಎರಡು ಮೂರು ವರ್ಷ ಆದಮೇಲೆ ತುಂಬಿ ತುಳುಕಿದಂತಹ ಉದಾಹರಣೆ ಕೂಡ ಇದೆ. ಇಂತಹ ಸಂದರ್ಭದಲ್ಲಿ ರಾಜ್ಯದಲ್ಲಿ ಒಂದು ಅವಘಡ ಸಂಭವಿಸಿಬಿಟ್ಟಿದೆ. ರಾಜ್ಯದ ಎರಡನೇ ಅತಿದೊಡ್ಡ ಜಲಾಶಯ ಅನ್ನುವಂಥ ಖ್ಯಾತಿ ಪಡೆದಿರುವಂಥ ತುಂಗಭದ್ರಾ ಜಲಾಶಯದಲ್ಲಿ ಒಂದು ಅವಘಡ ಸಂಭವಿಸಿದೆ. ಅದೇನಪ್ಪಾ ಅಂದ್ರೆ, ತುಂಗಭದ್ರಾ ಜಲಾಶಯದ ಗೇಟ್ ರಾತ್ರೋರಾತ್ರಿ ಕೊಚ್ಕೊಂಡು ಹೋಗಿದೆ. ಒಂದು ಜಲಾಶಯದಲ್ಲಿ ಗೇಟ್ ಕೊಚ್ಕೊಂಡು ಹೋದ್ರೆ ಅಥವಾ ಗೇಟ್ಗೆ ಡ್ಯಾಮೇಜ್ ಆದರೆ ಅಥವಾ ಗೇಟ್ ಬ್ರೇಕ್ ಆದರೆ ಏನಾಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿರಬಹುದು. ಆ ಗೇಟ್ನ ಮೂಲಕ ನೀರು ಹೊರಗೆ ಬರುತ್ತೆ. ಹೀಗೆ ತುಂಗಭದ್ರಾ ಜಲಾಶಯ ಬರೋಬ್ಬರಿ ಎರಡು ವರ್ಷದ ನಂತರ ತುಂಬಿತ್ತು. ಈಗ ಗೇಟ್ ನಂಬರ್ ಹತ್ತೊಂಬತ್ತು ಬ್ರೇಕ್ ಆಗಿರೋದ್ರಿಂದ ಜಲಾಶಯದ ನೀರು ಹೊರಗೋಗ್ತಾ ಇದೆ. ಹತ್ತೊಂಬತ್ತನೇ ನಂಬರ್ನ ಗೇಟ್ ಬ್ರೇಕ್ ಆಗಿ ಅದು ನೀರಿನ ರಭಸಕ್ಕೆ ಕೊಚ್ಕೊಂಡು ಹೋಗಿದೆ. ಶನಿವಾರ ರಾತ್ರಿ ಈ ಘಟನೆ ನಡೆದಿದೆ. ಒಂದು ಗೇಟ್ನ ಮೂಲಕ ನೀರು ಫೋರ್ಸ್ಫುಲ್ ಆಗಿ ಹೊರಗೋದ್ರೆ ಅದು ಅಣೆಕಟ್ಟಿಗೆ ಅಪಾಯ. ಹೀಗಾಗಿ ಅಧಿಕಾರಿಗಳು ಒಂದೇ ಗೇಟ್ನ ಮೂಲಕ ನೀರು ರಭಸವಾಗಿ ಹೋಗ್ತಾ ಇದ್ರೆ ಅದು ಮುಂದೆ ಅಪಾಯಕಾರಿ ಆಗಬಹುದು ಅನ್ನುವ ಕಾರಣಕ್ಕಾಗಿ ಎಲ್ಲ ಗೇಟ್ಗಳನ್ನು ತೆಗೆದಿದ್ದಾರೆ. ತುಂಗಭದ್ರಾ ಜಲಾಶಯದಲ್ಲಿ ಒಟ್ಟು ಮೂವತ್ತ ಮೂರು ಗೇಟ್ಗಳಿದೆ. ಈಗ ಎಲ್ಲ ಗೇಟ್ಗಳನ್ನು ಕೂಡ ಓಪನ್ ಮಾಡಲಾಗಿದೆ. ನಿಮ್ಗೆ ಗೊತ್ತಿರಬಹುದು, ಇದು ಮೂರ್ನಾಲ್ಕು ಜಿಲ್ಲೆಗಳಿಗೆ ಒಂದು ರೀತಿ ರೈತರಿಗೆ ಆಶಾದಾಯಕವಾಗಿದ್ದಂಥ ಜಲಾಶಯ. ಮೂರ್ನಾಲ್ಕು ಜಿಲ್ಲೆಗಳ ರೈತರು ಇದೇ ಜಲಾಶಯವನ್ನ ನಂಬಿಕೊಂಡಿರುವಂಥ ರೈತರು. ಈಗ ಇದ್ದಕ್ಕಿದ್ದ ಹಾಗೆ ಎರಡು ವರ್ಷದ ನಂತರ ತುಂಬಿ ತುಳುಕ್ತಾ ಇದ್ದಂಥ ಜಲಾಶಯದ ಅದು ಕೂಡ ಎಲ್ಲ ಮೂವತ್ತ ಮೂರು ಗೇಟ್ಗಳನ್ನ ಓಪನ್ ಮಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಎಲ್ಲ ಗೇಟ್ಗಳನ್ನ ಓಪನ್ ಮಾಡಿದಾಗ ನೀರಂತೂ ನಿಲ್ಲೋದಿಲ್ಲ, ನೀರು ಹರಿದು ಹೋಗುತ್ತೆ. ಒಂದ್ ಕಡೆ ಜಲಾಶಯದ ಕೆಳಗಿರುವಂಥ ರೈತರಿಗೆ ಪ್ರವಾಹದ ಭೀತಿ ಎದುರಾದರೆ, ಮತ್ತೊಂದು ಕಡೆ ರೈತರಿಗೆ, ಅದನ್ನೇ ನೀರನ್ನ ನಂಬಿಕೊಂಡಿರುವಂಥ ರೈತರಿಗೆ ನಮ್ಮ ಮುಂದಿನ ಕತೆ ಏನಪ್ಪಾ ಅನ್ನುವಂತಹ ಚಿಂತೆ ಶುರುವಾಗಿದೆ. ಎಲ್ಲ ಮೂವತ್ತ ಮೂರು ಗೇಟ್ಗಳನ್ನ ಓಪನ್ ಮಾಡಿದ್ರೆ ತುಂಬಿ ತುಳುಕದಿದ್ದಂತಹ ಜಲಾಶಯದ ಆ ಪರಿಸ್ಥಿತಿ ಯಾವ ರೀತಿ ಇರಬಹುದು ಅದನ್ನು ನೀವು ಇಮ್ಯಾಜಿನ್ ಮಾಡಿಕೊಂಡು ನೋಡಬೇಕು ಅಷ್ಟೇ. ಈ ಜಲಾಶಯದಲ್ಲಿ ಈ ಬಾರಿ ನಾನು ಆರಂಭದಲ್ಲೇ ಹೇಳಿದಂತೆ ಈ ಜಲಾಶಯ ತುಂಬಿ ತುಳುಕ್ತಾ ಇತ್ತು. ಎರಡು ವರ್ಷ ಆದ ನಂತರ ಈ ಜಲಾಶಯ ತುಂಬಿ ಬಂದಿತ್ತು. ಆದರೆ ಇಂತಹ ಸಂದರ್ಭದಲ್ಲೇ ಅವಘಡ ಸಂಭವಿಸಿರೋದ್ರಿಂದ ರೈತರ ಮೊಗದಲ್ಲಿ ಒಂದು ಮಂದಹಾಸ ಇತ್ತಲ್ಲ, ಅದೆಲ್ಲ ಹೋಗಿದೆ. ಈ ಜಲಾಶಯದಲ್ಲಿ ನೂರ ಮೂವತ್ತ ಮೂರು ಟಿ ಎಂ ಸಿ ಸಾಮರ್ಥ್ಯ ಇತ್ತು. ಧೂಳೆಲ್ಲ ತುಂಬಿಕೊಂಡಿರೋದ್ರಿಂದ ಅದು ಈಗ ನೂರ ಐದರ ಟಿ ಎಂ ಸಿ ಸಾಮರ್ಥ್ಯಕ್ಕೆ ಬಂದಿದೆ.
ಈಗ ಕೊಚ್ಕೊಂಡು ಹೋಗಿದೆಯಲ್ಲ, ಆ ಗೇಟನ್ನ ಸರಿಪಡಿಸಬೇಕು ಅಂದ್ರೆ ಜಲಾಶಯದ ನೀರು ಅರ್ಧಕ್ಕ ಅರ್ಧ ಬರಬೇಕು. ಅಂದ್ರೆ ಐವತ್ತ ಎರಡು ಟಿ ಎಂ ಸಿವರೆಗೂ ನೀರನ್ನ ಇಳಿಸಬೇಕಾಗುತ್ತೆ. ನೀವೊಮ್ಮೆ ಯೋಚನೆ ಮಾಡಿ, ತುಂಗಭದ್ರಾ ಜಲಾಶಯ ತುಂಬಿಕೊಂಡಿದೆ, ಸುಮಾರು ನೂರ ಮೂರರವರೆಗೂ ಟಿ ಎಂ ಸಿ ಸಾಮರ್ಥ್ಯ ತುಂಬಿಕೊಂಡ್ಬಿಟ್ಟಿದೆ. ಅದನ್ನೀಗ ಅರ್ಧಕ್ಕರ್ಧ ಇಳಿಸಬೇಕು ಅಂದ್ರೆ ಅದರ ಪರಿಣಾಮ ಎಷ್ಟಕ್ಕಿರಬಹುದು? ಮುಂದೆ ಈಗೇನೋ ಮಳೆ ಬಂದಿದೆ, ಮುಂದೆ ಮಳೆ ಬರದೇ ಇದ್ರೆ ಅರ್ಧಕ್ಕರ್ಧಂತ ತುಂಬಿಕೊಂಡಂತಹ ಜಲಾಶಯವನ್ನ ನಂಬಿಕೊಂಡು ರೈತರು ಏನು ಮಾಡಬಹುದು ಅನ್ನುವಂಥ ಚಿಂತೆ ಈಗ ರೈತರಿಗೆ ಶುರುವಾಗಿದೆ, ಆಗಿ ಹೋಗಿದೆ. ಇನ್ನು ಅದರ ಬಗ್ಗೆ ಯೋಚನೆ ಮಾಡಿ ಏನು ಪ್ರಯೋಜನ ಇಲ್ಲ. ಇನ್ನೇನಿದ್ರು ಅದನ್ನ ರಿಪೇರಿ ಮಾಡಬೇಕು. ರಿಪೇರಿ ಮಾಡಬೇಕು ಅಂದ್ರೆ ತುಂಗಭದ್ರಾ ಜಲಾಶಯವನ್ನ ಅರ್ಧಕ್ಕರ್ಧ ಖಾಲಿ ಮಾಡಬೇಕು. ಅರ್ಧಕ್ಕರ್ಧ ಖಾಲಿ ಮಾಡಿದ ನಂತರವೇ ಅದನ್ನ ರಿಪೇರಿ ಮಾಡೋದಕ್ಕೆ ಸಾಧ್ಯ. ಈಗ ಕೆಲವೊಂದು ವರದಿಗಳು ಬರ್ತಾ ಇರುವ ಪ್ರಕಾರ ಆ ಜಲಾಶಯ ಅಲ್ಲಲ್ಲಿ ಬಿರುಕು ಬಿಟ್ಟಿದೆ. ಈ ಜಲಾಶಯ ನಮ್ಮ ಕೆ ಆರ್ ಎಸ್ ಡ್ಯಾಮ್ನ ತರ ಹಳೆಯ ಜಲಾಶಯ. ಈ ಜಲಾಶಯ ಮಾಡೋದಕ್ಕೆ ಯಾವುದೇ ಸಿಮೆಂಟನ್ನ ಬಳಸಿಲ್ಲ ಅನ್ನುವಂಥ ಮಾತುಗಳು ಕೂಡ ಇದೆ. ಜೊತೆಗೆ ಕೆಲವೊಂದು ಕಡೆ ಬಿರುಕುಗಳು ಕೂಡ ಇದೆ ಅನ್ನುವಂಥ ಮಾತಿದೆ. ಬೇಸಿಗೆಗಾಲದ ಸಮಯದಲ್ಲಿ ಇದನ್ನ ನಿರ್ವಹಣೆ ಮಾಡ್ತಾ ಇದ್ದಂಥ ಸಂಸ್ಥೆಗಳು ಅದನ್ನ ನೋಡ್ಕೊಳ್ಬೇಕಿತ್ತು. ಅದರಲ್ಲೇನೋ ಎಡವಟ್ಟಾಗಿದೆ, ಈಗ ಆಗಿ ಹೋಗಿದೆ, ಮುಂದೇನು ಅನ್ನುವಂಥ ಚಿಂತನೆಯನ್ನ ಸರ್ಕಾರ ಮಾಡ್ತಾ ಇದೆ. ಇನ್ನೇನು ಮೂರು ದಿನದ ಒಳಗಡೆ ಸಿ ಎಂ ತುಂಗಭದ್ರಾ ಜಲಾಶಯಕ್ಕೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮ ಇತ್ತು. ಆದರೆ ಮೂರು ದಿನ ಮುಂಚೆ ಗೇಟ್ ಮುರಿದು ಹೋಗಿ ಇಂಥದ್ದೊಂದು ದುರಂತ ಸಂಭವಿಸಿದೆ. ಇದರಲ್ಲಿ ಯಾರ್ದು ತಪ್ಪು, ಯಾಕೆ ಹೀಗಾಯಿತು, ನಿಮಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.